ನಿರಂತರ ಸುರಿತಾ ಇರುವ ಮಳೆಯಿಂದಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹರಿತಾ ಇರುವ ಎಲ್ಲ ನದಿಗಳು ಅಪಾಯದ ಮಟ್ಟ ತಲುಪಿದ್ದು ಹಲವೆಡೆ ಮನೆಗಳು ಜಲಾವೃತಗೊಂಡಿವೆ. ಕೃಷಿ ಭೂಮಿಗೆ ನುಗ್ಗಿದ ನೀರು ಕೃಷಿ ನಾಶ ಮಾಡಿದ್ದು, ಅಲ್ಲದೆ ಮನೆಗಳಿಗೆ ನುಗ್ಗಿ ಜನರ ನಿದ್ದೆಗೆಡಿಸಿದೆ. ಬಜಪೆ ಆದ್ಯಪಾಡಿಯಲ್ಲಿ ಹರಿಯುವ ಫಲ್ಗುನಿ ನದಿ ಉಕ್ಕಿ ಹರಿತಾ ಇದ್ದು ನದಿ ಪಾತ್ರದ ಹಲವು ಮನೆಗಳು ಜಲಾವೃತಗೊಂಡಿವೆ. ಕಳೆದೊಂದು ವಾರದಿಂದ ಅದ್ಯಪಾಡಿಯ ಗ್ರಾಮದ ನಿವಾಸಿಗಳು ನದಿ ನೀರಿನಿಂದ ಜಲಾವೃತಗೊಂಡ ಕೃಷಿ ಭೂಮಿಯಲ್ಲಿ ದೋಣಿ ಮೂಲಕವೇ ಓಡಾಡುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಶಾಲಾ ಕಾಲೇಜಿಗೆ ಹೋಗುವಂತಹ ವಿದ್ಯಾರ್ಥಿಗಳು ಇದರಿಂದ ಪರದಾಡ್ತಾ ಇದ್ದು, ಸದ್ಯ ಶಾಲೆಗಳಿಗೆ ರಜೆ ಘೋಷಣೆ ಮಾಡಿದ ಕಾರಣ ಪೋಷಕರು ನಿರಾಳವಾಗಿದ್ರು. ಆದರೆ ಕಳೆದ 2 ದಿನಗಳಿಂದ ಮಳೆ ವಿಪರೀತ ಜೋರಾಗಿದ್ದು ಫಲ್ಗುನಿ ನದಿ ನೀರಿನಿಂದ ಮನೆಗಳು ಜಲಾವೃತಗೊಂಡಿವೆ. ಆದರೆ ಇದೇ ಸಂದರ್ಭದಲ್ಲಿ ಶಾಲೆಗೆ ರಜೆ ಘೋಷಣೆ ಮಾಡದ ಕಾರಣ ಮಕ್ಕಳನ್ನ ದೋಣಿಯ ಮೂಲಕ ಶಾಲೆಗೆ ಕಳುಹಿಸಲಾಗ್ತಾ ಇದೆ. ಜಾನುವಾರುಗಳಿಗೂ ಮೇವು ನೀಡಲು ದೋಣಿಯ ಮೂಲಕವೇ ಸಂಚರಿಸುವ ಅನಿವಾರ್ಯತೆ ಎದುರಾಗಿದ್ದು ಇಲ್ಲಿನ ಜನರು ತೀವ್ರ ಸಂಕಷ್ಟ ಎದುರಿಸ್ತಾ ಇದ್ದಾರೆ. ಬಜಪೆ ಬಳಿ ಕುಡಿಯುವ ನೀರಿಗಾಗಿ ಕಿಂಡಿ ಅಣೆಕಟ್ಟು ನಿರ್ಮಾಣದ ಬಳಿಕ ಇಲ್ಲಿನ ಜನರಿಗೆ ಈ ಸಮಸ್ಯೆ ತಲೆದೋರಿತು. ಕಿಂಡಿ ಅಣೆಕಟ್ಟಿನಲ್ಲಿ ನೀರು ಸರಾಗವಾಗಿ ಹರಿಯದ ಕಾರಣ ಈ ನೆರೆ ಉಂಟಾಗ್ತಾ ಇದೆ. ಇನ್ನು ಈ ಬಗ್ಗೆ ಹಲವಾರು ಬಾರಿ ಮನವಿ ಮಾಡಿದ್ರೂ ಕಿಂಡಿ ಅಣೆಕಟ್ಟಿನ ಸರಿಯಾದ ನಿರ್ವಹಣೆ ಆಗದ ಕಾರಣ ಈ ರೀತಿ ನೆರೆಯಿಂದ ಜನರು ಸಮಸ್ಯೆ ಅನುಭವಿಸುವಂತಾಗಿದೆ. ಇನ್ನು ಅನಾರೋಗ್ಯ ಕಾಡಿದ್ರೂ ಕೂಡ ವೈದ್ಯರು ಬಳಿ ಬರಬೇಕಾದ್ರೆ ದೋಣಿಯನ್ನೇ ಅವಲಂಬಿಸಿರುವಂತಹ ಇಲ್ಲಿನ ಕುಟುಂಬಗಳು ಈ ಬಾರಿ ಮಳೆಯಿಂದ ತೀವ್ರ ಸಂಕಷ್ಟಕ್ಕೆ ಗುರಿಯಾಗಿದ್ದಾರೆ. ಕಳೆದ ವರ್ಷ ಈ ಪ್ರದೇಶಕ್ಕೆ ಭೇಟಿ ನೀಡಿದ ಶಾಸಕ ಭರತ ಶೆಟ್ಟಿ, ಮಾಜಿ ಶಾಸಕ ಮೊಯ್ದೀನ್ ಬಾವಾ ಮೊದಲಾದವರು ಈ ಸಮಸ್ಯೆಗೆ ಮುಂದಿನ ವರ್ಷ ಪರಿಹಾರ ಕಲ್ಪಿಸುವುದಾಗಿ ಭರವಸೆಯನ್ನ ನೀಡಿದ್ರು. ಆದರೆ ಭರವಸೆ ಭರವಸೆಯಾಗಿ ಉಳಿದಿದ್ದು ಜನರ ಸಮಸ್ಯೆ ಮಾತ್ರ ಬಗೆಹರಿದಿಲ್ಲ.
ಮಲ್ಪರ.
ಬಜಪೆ ಸಮೀಪದ ಆದ್ಯಪಾಡಿ ಗ್ರಾಮದ 30ಕ್ಕೂ ಹೆಚ್ಚು ಮನೆಗಳು ಜಲಾವೃತಗೊಂಡಿದ್ದು 80 ಜನರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಫಲ್ಗುನಿ ನದಿಗೆ ಮರವೂರಿನಲ್ಲಿ ನಿರ್ಮಿಸಿದ ಕಿಂಡಿ ಅಣೆಕಟ್ಟು ಈ ನೆರೆಗೆ ಕಾರಣ ಆಗಿದೆ ಅಂತ ಜನರು ಆರೋಪಿಸಿದ್ದಾರೆ. ಕಳೆದ 10 ವರ್ಷಗಳಿಂದ ಈ ಗ್ರಾಮದ ಜನರು ಮಳೆಗಾಲದಲ್ಲಿ ಸಂಕಷ್ಟಕ್ಕೆ ಗುರಿಯಾಗ್ತಾ ಇದ್ದು ಸಮಸ್ಯೆಗೆ ಇನ್ನೂ ಪರಿಹಾರ ಸಿಕ್ಕಿಲ್ಲ. ಅವೈಜ್ಞಾನಿಕವಾಗಿ ನಿರ್ಮಿಸಿದ ಕಿಂಡಿ ಅಣೆಕಟ್ಟಿನಿಂದ ಇಲ್ಲಿನ ರೈತರು ಈಗಾಗಲೇ ತಮ್ಮ ಕೃಷಿ ಕಳೆದುಕೊಂಡಿದ್ದಾರೆ. ಪ್ರತಿ ವರ್ಷ ಉಂಟಾಗುವ ನೆರೆಯಿಂದ ಮನೆಗಳು ಕುಸಿಯುವ ಭೀತಿ ಎದುರಾಗಿದೆ. ಈ ಗ್ರಾಮಕ್ಕೆ ಇಂದು ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಭೇಟಿ ನೀಡಿ ಜನರ ಸಂಕಷ್ಟ ಆಲಿಸಿದ್ದಾರೆ. ದೋಣಿಯ ಮೂಲಕ ಇಲ್ಲಿನ ಮನೆಗಳಿಗೆ ತೆರಳಿದ ಜಿಲ್ಲಾಧಿಕಾರಿ ಮನೆಯಲ್ಲಿದ್ದಂತಹ ವೃದ್ಧರಿಗೆ ಸಾಂತ್ವನ ಹೇಳಿದ್ದಾರೆ. ಸುಮಾರು 80 ಜನರು ಇಲ್ಲಿ ವಾಸವಾಗಿದ್ದು ಅವರನ್ನ ಸ್ಥಳಾಂತರ ಮಾಡಿ ಸುರಕ್ಷಿತ ಜಾಗಕ್ಕೆ ಕಳುಹಿಸಲು ಜಿಲ್ಲಾಧಿಕಾರಿ ಸೂಚಿಸಿದ್ದಾರೆ. ಇದೇ ವೇಳೆ ಮಾತನಾಡಿದ ಜಿಲ್ಲಾಧಿಕಾರಿ ಸ್ಥಳೀಯ ಜನರ ಬಳಿ ಮಾತನಾಡಿದ್ದು ಅವರು ಪ್ರಮುಖ ಸಮಸ್ಯೆಯ ಬಗ್ಗೆ ಗಮನಕ್ಕೆ ತಂದಿದ್ದಾರೆ. ಆ ಬಗ್ಗೆ ಗಮನ ಹರಿಸಲಾಗುವುದು, ಆದರೆ ಅದಕ್ಕೂ ಮೊದಲು ಈಗ ಇವರನ್ನ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸಲಾಗುವುದು ಅಂತ ತಿಳಿಸಿದ್ದಾರೆ.
ಇಲ್ಲ, ಇದು ಏನು ಇದು ಈಗ ಯಾವ ಮಟ್ಟಕ್ಕೆ ಬಂದ್ರೆ ಬರ್ತೀರ ಹಂಗಿದ್ರೆ?
ಎಲ್ಲಿವರೆಗೆ ಬರುತ್ತೆ ಅಂತ ಓಡಮಟ್ಟ ನೀರು ಬರ್ಪುಂಡು ಏತ್ ಎತ್ತರ?
20ರಲ್ಲಿ. 20ರಲ್ಲಿ ಆಯ್ತು, ಉಳ್ಳೆ ಬರ್ತದೆ.
ಬರ್ತದೆ ನೀರು ಸೀದಾ ಗೋಪಾಲ್ ಬೇತೆ.
ಇಟ್ಕೊಂಡಿದ್ದೀರಾ ಮಾಡುವಂತವ್ರು ಇದ್ದೀರಾ. ಇವ್ರ ಮನೆಯಲ್ಲಿ ಪಾಪ ಯಾರಿಲ್ಲ.
ಪ್ರತಿ ವರ್ಷ ಎಲ್ಲ ಇಂಚೇನ.
ಬಡ್ಚಿ ಬಡ್ಚಿ ವಾಪಸ್ ಬೈ. ಅರೆ ಲೇಟ್ ಆಪ್.
ಬಂಗ ಬರ್ಸಪುರ ಬರ್ತೇನೆ ಕಿರಿಕಿರಿ.
ಆರೆಗಾಲು ಶಿರಾಡಿ.
ಅಲ್ಲಿ ಮದವರ ಡ್ಯಾಮ್ ಹತ್ತಿರ ಹೋದ್ರೆ ಗೊತ್ತಾಗ್ತದೆ ನೀರು ಹೆಚ್ಚು ಉಂಟು ಕಡಿಮೆ ಉಂಟು ಅಂತ. ಹ? ಓ ಅಂದ್ರೆ ಇತ್ತೆ ಕಮ್ಮಿ ಉಂಟು, ಇತ್ತೆ ಅಡ್ಜಸ್ಟ್ಮೆಂಟ್ ಇಜ್ಜವು ಅವು. ಇತ್ತೆ ಅವಳು ಜರಿ ಒಂದುಂಟು ಪೂರ ಕೂಲೂರು.
ಆರ್ ಪೋಡೆ ಎದುರು.
ಹೋಗ್ಲಿಕ್ಕೆ ಕರೆಕ್ಟ್ ಆಗಿ ಆಗ್ತದೆ ಮನೆ, ಅದು ಗ್ಯಾರಂಟಿ ಆಗ್ತದೆ.
ನೋಡ್ಬೇಕು ಅಕ್ಕಪಕ್ಕ ಭೂಮಿ ಏನಿದೆ ಅವ್ರಿಗೆ.
ಖಾಲಿ ಭೂಮಿ ಉಂಟು ಸರ್, ಖಾಲಿ ಭೂಮಿ ಖಾಲಿ ಭೂಮಿ ಉಂಟು.
ಆಚೆ ಕಡೆ ಇದ್ದು ಅಲ್ಲಿ ಸರ್, ಆಚೆ ಕಡೆ ಇದ್ದು ಆ ಸುಧಾಕರ್ ಶೆಟ್ಟರ್ ಅವರು ಅವರೇ ತೆಕ್ಕೊಂಡು ಎಲ್ಲ ಇದು ಮಾಡಿದ್ದಾರೆ.
ಮುಗ್ರೋಡಿ ಮುಗ್ರೋಡಿ ಕನ್ಸ್ಟ್ರಕ್ಷನ್.
ಅವರೇ ಅದು ಕಾಂಟ್ಯಾಕ್ಟ್
CEO ಬೊಕ್ಕ AC Harshvardhan.
ಹಾ.
ಇಲ್ಲಿ ಬಂದ ಮೇಲೆ ನಮಗೆ ಹೇಳಿದ್ದಾರೆ, ಇದು MUS dam ಕಟ್ಟಿದ ನಂತರ ಇಲ್ಲಿ ನೀರು ಬರುವಂಥದ್ದು ಆಗಿದೆ ಅಂತ ಹೇಳಿ. ಅದನ್ನು ಆಧುನಿಕವಾಗಿ ಸ್ಟಡಿ ಮಾಡಬೇಕಾಗತ್ತೆ, ಯಾವ ಫ್ಲೋ ಎಷ್ಟು ಬರ್ತಾ ಇದೆ. ಆ್ಯಂಡ್ ಇದು ಒಂದು ಡ್ಯಾಮ್ ಅಲ್ಲ, ಮಲ್ಟಿಪಲ್ ಡ್ಯಾಮ್ಸ್ ಇರ್ಬೋದು, ಮಲ್ಟಿಪಲ್ ಸ್ಟ್ರಕ್ಚರ್ಸ್ ಡೆವಲಪ್ಮೆಂಟ್ಸು, ಇದರದ್ದು ಪರಿಣಾಮ ಈ ಥರ ಬರುವಂಥದ್ದು ಎಲ್ಲ ಕಡೆನೂ ಆಗುವಂಥದ್ದು. ಸೊ ಅವರು ಸೊಲ್ಯೂಷನ್ ಲೋಕಲಿ ಹೇಳ್ತಾ ಇರುವಂಥದ್ದು, ಹೆಚ್ಚಿನ ನದಿ ನೀರು ಹೋಗುವ ಹಾಗೆ ಸೈಡಲ್ಲಿ ಎಮರ್ಜೆನ್ಸಿ ಇದು ಥರ ಹಾಕೋಬೇಕು ಅಂತ. ಸೆಂಟ್ರಲಲ್ಲಿ ಪಿಲ್ಲರ್ಸ್ ಇರುವಂಥದ್ರಿಂದ ಫ್ಲೋ ಸ್ವಲ್ಪ ನಮಗೆ ಅದನ್ನು ತಡೆಯುವಾಗ ಇಲ್ಲಿ ಬರ್ತದೆ ಅಂತ ಹೇಳ್ತಿದ್ದಾರೆ. We will get a detail study done and we'll see alternative methods ಇದ್ದರೆ, ಅದಕ್ಕೆ ಜಾಗ ಬೇಕು, ಏನಾದರೂ ಸಹಕಾರ ಬೇಕಂದರೆ ಕೊಡ್ತೀವಿ ಅಂತ ಜನರು ಸಂಪೂರ್ಣ ಏನು ನಮಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ನಾವು ಅದನ್ನು ಆಧುನಿಕವಾಗಿ ಸ್ಟಡಿ ಮಾಡಿ 100% ಆಗುವಂಥ ಪ್ರಯತ್ನ ಇದು ಕೂಟಾಗಿ ಎಲ್ಲರೂ ಸೇರಿ ಒಟ್ಟಾಗಿ ಮಾಡಬೇಕಾಗಿರುವಂಥ ಪ್ರಯತ್ನ. ಅದಕ್ಕೆ ನಾವು ಬದ್ಧರಿದ್ದೇವೆ, ನಾವು ಮಾಡ್ತೀವಿ.